ಗುಡ್ ಈವ್ನಿಂಗ್ ಸ್ನೇಹಿತರೆ, ಇವತ್ತು ಟೈಮ್ ಆಗಿದೆ ಸಂಜೆ 7 ಗಂಟೆ. ಇದು ನಮ್ಮ ಮನೆ ಮುಂದೆಗಡೆ ವ್ಯೂ. ಇಲ್ಲೊಂದು ಖಾಲಿ ಜಾಗ ಇದೆ. ಖಾಲಿ ಜಾಗ ತುಂಬ ಹಳ್ಳಿ ಗಿಡ ಬೆಳೆದಿದೆ, ನಾಟಿ ಹಳ್ಳಿನ ಗಿಡ. ಇದು ನಮ್ಮ ಮನೆ ಮುಂದೆಗಡೆ ಇರೋ road. Any time busy road, ಅಂದರೆ ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ. ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್, ಮಧ್ಯಾಹ್ನ ಮೇಲೆಲ್ಲ ಖಾಲಿ ಹೊಡಿತಾ ಇರುತ್ತೆ ರೋಡು. ಇಲ್ಲಿ ದೂರದಲ್ಲಿ ಕಾಣ್ತಾ ಇರೋದೇ ನಮ್ಮ ಅಂಗಡಿ. ಇದು ಬುಕ್ ಸ್ಟೋರು, ನಮ್ಮ ವೈಫ್ ನಡೆಸ್ತಾ ಇರೋದು. ಬುಕ್ ಸ್ಟೋರ್ ಜೊತೆಗೆ ನಿಧಾನಕ್ಕೆ ಜೊತೆಲಿ ಅವರು ಟ್ಯೂಷನ್ ನಡೆಸ್ತಾರೆ. ಇದು ನನ್ನ ಮನೆ ಮುಂದೆಗಡೆ ವ್ಯೂ. ಇವತ್ತು ಬೆಂಗಳೂರು ಅಪ್ಡೇಟ್ ಏನಿಲ್ಲ, ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಕಂಪ್ನಿ ಕೆಲಸನೇ ಆಗೋಯ್ತು ಇಷ್ಟೋ ತನಕ. ಯಾಕೋ ಏನಾಯಿತು, ಏನು ಬೇಕಪ್ಪ, ಯಾಕೋ ಅಳ್ತಾ ಇದೆಯಾ? ನೀನು ಓದೋದಾಗೆಲ್ಲ ಚಾಕ್ಲೇಟ್ ತಿನ್ನೋದಾ? ನಿಂದು ಅಲ್ಲಿ ಕಡಿಮೆ ಉಳ್ಕಾಗಿಲ್ಲವ ನೀನು? ಹಾಂ, ನಿಂಗೆ ಎರಡು ಹಲ್ಲು ಇಲ್ಲ ಮುಂದೆಗಡೆ, ಆದರೂ ದಿನಕ್ಕೆ ಏನಿಲ್ಲ ಅನ್ನೋದು 10 ಚಾಕ್ಲೇಟ್ ತಿಂತಾನೆ. ನಾನು ಬೇಲೂರಲ್ಲಿದ್ದಾಗ ಏನಿಲ್ಲ ಅಂದರೂ 2 ದಿನಕ್ಕೊಂದ್ಸರಿ 3 ದಿನಕ್ಕೊಂದ್ಸರಿ ಮಳೆ ನೆನೀತಿದ್ದೆ, ಒಂದು ದಿನ ಶೀತ ಆಗಿರಲಿಲ್ಲ. ಬೆಂಗಳೂರಿಗೆ ಬಂದು ಒಂದು ನೈಟಿಗೆ ಫುಲ್ಲು ಕೋಲ್ಡಾಗಿ ಮೂಗಲ್ಲಿ ಇಳಿತಾ ಇದೆ. This is what Bangalore life is. Bad weather, huge traffic, very hectic Bangalore.